ಎಲಿಶಾ ಎಲಿಕಪಾಟಿ ಹಿಂದೂ ಧರ್ಮಕ್ಕೆ ಅವಹೇಳನ ಮಾಡಿದ ಹೇಳಿಕೆಯನ್ನ ವಿಡಿಯೋ ಮಾಡಿ ಬಹಿರಂಗಗೊಳಿಸಿ ನಂತರ ನಡೆದ ಬೆಳವಣಿಗೆಯಲ್ಲಿ ನೊಂದು ಆತ್ಮಹತ್ಯೆ ಮಾಡಿಕೊಂಡಿದ್ದ ಕಾರವಾರ ಶಿರವಾಡದ ಮಾರುತಿ ನಾಯ್ಕ್ ಅವರ ಕುಟುಂಬಕ್ಕೆ ಶಾಸಕ ಸತೀಶ್ ಸೈಲ್ 10,55,000 ರೂಪಾಯಿ ಸಂಗ್ರಹಿಸಿ ನೀಡುವ ಮೂಲಕ ಮಾನವೀಯತೆ ಪ್ರದರ್ಶಿಸಿದ್ದಾರೆ. ಕಾರವಾರ ಹಬ್ಬುವಾಡ ರಸ್ತೆಯ ಡಿವೈಡರ್ ಅಳವಡಿಕೆ ಕುರಿತು ನಡೆದ ಸಾರ್ವಜನಿಕ ಸಭೆಯಲ್ಲೇ ಈ ಕುರಿತು ಘೋಷಿಸಿದ ಶಾಸಕ ಸತೀಶ್ ಸೈಲ್, ಮೃತ ಮಾರುತಿ ನಾಯ್ಕ್ ಕುಟುಂಬಕ್ಕೆ ನೀಡಲು ತಾವು 10 ಲಕ್ಷ ರೂಪಾಯಿ ಸಂಗ್ರಹಿಸಿದ್ದು, ಇಲ್ಲಿರುವವರು ಕೂಡ ನೆರವು ನೀಡಬಹುದು ಎಂದಾಗ ಒಂದೆರಡು ನಿಮಿಷಗಳಲ್ಲೇ ಸಭೆಯಲ್ಲಿದ್ದವರು ಸೇರಿ 55,000 ರೂಪಾಯಿ ನೆರವು ನೀಡಿದ ಬೆಳವಣಿಗೆ ನಡೆಯಿತು. ಮಾರುತಿ ನಾಯ್ಕ್ ಅವರ ಪತ್ನಿಗೆ ಚೆಕ್ ವಿತರಿಸಿ ಮಾತನಾಡಿದ ಶಾಸಕ ಸತೀಶ್ ಸೈಲ್, ಎಲಿಶಾ ಎಲಿಕಪಾಟಿ ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದನ್ನ ಹಿಂದೂ ಧರ್ಮದ ಮೇಲಿನ ಅಭಿಮಾನದಿಂದ ಮಾರುತಿ ನಾಯ್ಕ್ ವಿಡಿಯೋ ಮಾಡಿ ಬಹಿರಂಗಗೊಳಿಸಿದ್ದರು. ಆದರೆ ಮಾರುತಿ ನಾಯ್ಕ್ ಮೇಲೆ ಪ್ರಕರಣ ದಾಖಲಾಗಿ ಉಂಟಾದ ಭೀತಿಯಿಂದ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಅವರ ಪತ್ನಿ ಬಹಳ ಕಷ್ಟದಲ್ಲಿದ್ದಾರೆ. ಅವರ ಇಬ್ಬರು ಚಿಕ್ಕ ಮಕ್ಕಳಿಗೆ ಕೂಡ ಆರೋಗ್ಯದ ಸಮಸ್ಯೆ ಇದೆ. ಕರಾವಳಿ ಮುಂಜಾವು ಪತ್ರಿಕೆಯಲ್ಲಿ ಶಾಸಕ ಸತೀಶ್ ಸೈಲ್ ಮಾರುತಿ ನಾಯ್ಕರ ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ನೆರವು ನೀಡೋದಾಗಿ ಭರವಸೆ ನೀಡಿದ್ದಾರೆ ಎಂದು ಬರೆದಿದ್ದರು. ಹೀಗಾಗಿ ಮಾರುತಿ ನಾಯ್ಕರ ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ಸಂಗ್ರಹಿಸಿ ನೀಡಿದ್ದೇನೆ. ಇದಲ್ಲದೆ ಮೃತ ಮಾರುತಿ ನಾಯ್ಕ್ ಕುಟುಂಬಕ್ಕೆ ಸರ್ಕಾರದಿಂದ 2 ಲಕ್ಷ ರೂಪಾಯಿ ನೀಡಲು ನನ್ನಿಂದಾದ ಎಲ್ಲಾ ಪ್ರಯತ್ನವನ್ನು ಮಾಡ್ತೇನೆ ಎಂದು ಭರವಸೆ ನೀಡಿದ್ರು. ಇವರ ಮನೆ ಪಕ್ಕದಲ್ಲೇ ಹಲ್ಲೆ ನಡೆಸಿದವರ ಮನೆ ಇರೋದ್ರಿಂದ ಮಾನಸಿಕವಾಗಿ ತೊಂದರೆ ಆಗ್ತಿದೆ ಎಂದು ಹೇಳಿಕೊಂಡಿದ್ದಾರೆ. ಹೀಗಾಗಿ ಬೇರೆ ಕಡೆ ಅವರಿಗೊಂದು ಮನೆಯನ್ನು ನಿರ್ಮಿಸಿಕೊಡಲಾಗುವುದು ಎಂದು ಶಾಸಕ ಸತೀಶ್ ಸೈಲ್ ಇದೇ ಸಂದರ್ಭದಲ್ಲಿ ಭರವಸೆ ನೀಡಿದ್ರು. ಸಭೆಗೆ ಬಂದಿದ್ದ ರಾಮಶ್ರೀ ಕನ್ಸ್ಟ್ರಕ್ಷನ್ ಮಾಲೀಕ ಜಿಕೆ ರಾಮ್ ಅವರ ಪುತ್ರ ಜಯಪ್ರಸಾದ್ ಅವರು 25,000 ರೂಪಾಯಿ, ಎನ್ ದತ್ತ 5,000 ರೂಪಾಯಿ, ಅಶೋಕ್ ಕುಡ್ತರ್ಕರ್ 5,000 ರೂಪಾಯಿ ಹಾಗೂ ಅವರ ಪುತ್ರ ಸಚಿನ್ ಕುಡ್ತರ್ಕರ್ 5,000 ರೂಪಾಯಿ, ಕಾಳಿನದಿ ಗುತ್ತಿಗೆದಾರರ ಸಂಘದವರು 10,000 ರೂಪಾಯಿ, ಅರವಿಂದ್ ಕಲ್ಗುಟ್ಕರ್ 5,000 ರೂಪಾಯಿ ನೀಡಿದ್ದಾರೆ. ಒಟ್ಟು 10,60,000 ರೂಪಾಯಿ ಸಂಗ್ರಹಿಸಿ ನೀಡುತ್ತಿದ್ದೇವೆ. ಜೊತೆಗೆ ನಾನು 20,000 ರೂಪಾಯಿ ನೀಡಿದ್ದೇನೆ. ಈ ಹಿಂದೆ ಕೆಲವರು 46,000 ರೂಪಾಯಿ ಸಂಗ್ರಹಿಸಿ ನೀಡಿದ್ದರು. ಹೀಗೆ ಒಟ್ಟು 11,21,000 ರೂಪಾಯಿ ಮಾರುತಿ ನಾಯ್ಕ್ ಅವರ ಕುಟುಂಬಕ್ಕೆ ಸಂಗ್ರಹಿಸಿ ನೀಡಿದಂತಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾರುತಿ ನಾಯ್ಕ್ ಅವರ ಪತ್ನಿ ತಮಗೆ ಸಹಾಯ ಮಾಡಿದ ಶಾಸಕ ಸತೀಶ್ ಸೈಲ್ ಅವರಿಗೆ ಧನ್ಯವಾದ ಹೇಳಿದ್ರು. ಸಂಗ್ರಹಿಸಿದ ಹಣದಲ್ಲಿ 5 ಲಕ್ಷ ರೂಪಾಯಿಗಳನ್ನ ಮಾರುತಿ ನಾಯ್ಕ್ ಅವರ ಒಬ್ಬ ಮಗನ ಹೆಸರಿನಲ್ಲಿ ಹಾಗೂ 5 ಲಕ್ಷ ರೂಪಾಯಿ ಹಣವನ್ನ ಇನ್ನೊಬ್ಬ ಮಗನ ಹೆಸರಿನಲ್ಲಿ ಬ್ಯಾಂಕ್ನಲ್ಲಿ ಫಿಕ್ಸ್ ಡೆಪಾಸಿಟ್ ಇರಿಸಿ ಅವರು ದೊಡ್ಡವರಾದ ಮೇಲೆ ಅವರಿಗೆ ದೊರಕುವಂತೆ ವ್ಯವಸ್ಥೆ ಮಾಡಲು ಶಾಸಕ ಸೈಲ್ ಸೂಚಿಸಿದ್ರು. ಇದರ ಬಡ್ಡಿಯ ಹಣ ಮಾರುತಿ ನಾಯ್ಕರ ಪತ್ನಿಗೆ ನೀಡುವಂತೆ ಶಿರ್ಸಿ ಅರ್ಬನ್ ಬ್ಯಾಂಕ್ ನಿರ್ದೇಶಕ ಸದಾನಂದ ನಾಯ್ಕ್ ಅವರಿಗೆ ಸೂಚಿಸಿದ್ರು.
ಎಲಿಶಾ ಎಲಿ ಪಾಟೀಲ್ ಎಂಬ ಹುಡುಗ ಹಿಂದುತ್ವದ ಬಗ್ಗೆ ಬಹಳಷ್ಟು ಅವಹೇಳನ ಮಾತನ್ನ ಹೇಳ್ತಾನೆ. ಆವಾಗ ನಮ್ಮ ಈ ಮಾರುತಿ ನಾಯ್ಕ ಅದನ್ನ ಏನ್ ಮಾಡ್ತಾನೆ, ಇದರ ವಿಡಿಯೋನ ವೈರಲ್ ಮಾಡ್ತಾನೆ.
ನಿಜವಾದ ಹಿಂದುತ್ವವನ್ನು ಅವನು ಹೇಳ್ತಾನೆ. ಏನಿದೆ ಅವನ ಮನಸ್ಸಿನಲ್ಲಿ ಏನು ಆ ಥರ ಇರುವುದಿಲ್ಲ, ಹಿಂದೂ ದೇವರ ಮೇಲೆ ನಾನು ಹೇಳುವುದು ತಪ್ಪು ಅಂತ ಹೇಳಿದ. ಆದರೆ ಅದನ್ನು ಈ ರೀತಿ ಆ ಕಂಪ್ಲೇಂಟ್ ಆದಮೇಲೆ ಅವನು ಹೆದರಿ ನೇಣಿಗೆ ಶರಣ ಆಗ್ತಾನೆ. ಆಮೇಲೆ ಅದನ್ನು ತನಿಖೆ ಎಲ್ಲ ಮಾಡ್ತಾ ಇದೆ ಸರ್ಕಾರ. ಆ ಟೈಮ್ನಲ್ಲಿ ಅವಳ ಮೃತನ ಮಡದಿ ಪತ್ನಿ ಭಾಳಷ್ಟು ವೀಕ್ ಇದ್ದಾರೆ ಅವರು. ಅವಳು ಮತ್ತು ಅವರಿಬ್ಬರು ಮಕ್ಕಳು ಪೇಷಂಟ್ ಇದ್ದಾರೆ, ಹಾರ್ಟ್ ಪೇಷಂಟ್ ಇದ್ದಾರೆ. ನಾವು ಸಹ ಅವ್ರ ಮನೆಗೆ ಹೋಗಿದ್ದೀವಿ. ಆವಾಗ ಅವರ ಗೋಳನ್ನು ನೋಡಿಕೊಂಡು ಜನರು ಸಹ ಒಂದು 46,000 ರೂಪಾಯಿ ಕಲೆಕ್ಷನ್ ಮಾಡಿಕೊಡ್ತಾರೆ. ಆದರೆ ಒಂದು ದಿವಸ ಮುಂಜಾನೆ ಒಂದು ಪತ್ರದಲ್ಲಿ ಬರ್ತದೆ, ಸತೀಶ್ ಸೈಲ್ ಸಹ 10 ಲಕ್ಷ ಮಾಡಿಕೊಡ್ತಾರೆ ಅಂತ ಹೇಳ್ತಾರೆ. ನಾನು ಪತ್ರಿಕೆಯವರ ಒಂದು ಏನು ಹೇಳಿಕೆಯನ್ನು ನಾನು ಯಾವಾಗಲೂ ವಾಪಸ್ ತೆಗೆದುಕೊಳ್ಳುವುದಿಲ್ಲ. ಅದಕ್ಕಾಗಿ ನನ್ನ ಮಿತ್ರರೊಟ್ಟಿಗೆಲ್ಲ ಮಾತನಾಡಿ 10 ಲಕ್ಷವನ್ನು ಇವತ್ತು ಒಟ್ಟಿಗೆ ಮಾಡಿದ್ದೇವೆ. ಅದರ ಒಟ್ಟಿಗೆ ಇವತ್ತು ಇಲ್ಲಿ ಕೂತಲ್ಲೇ 2 ನಿಮಿಷದಲ್ಲಿ 60,000 ಬಂತು.
ಸಹ ಸತೀಶ್ ಸೈಲ್ ಅವರು ನಮ್ಮ ಪರವಾಗಿ ಇದ್ದಿದ್ದಾರೆ. 10 ಲಕ್ಷದ ಚಿಲ್ಲರೆ ಅವರೆಲ್ಲ ಡೊನೇಷನ್ ಮಾಡಿಕೊಂಡು ಹಾಕಿದ್ದಾರೆ. ನಮ್ಮ ಹಿಂದೂ ಜನರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷ ತಮಗೆಲ್ಲರಿಗೂ ಒಳಿತನ್ನ ಮಾಡಲಿ ಎಂದು ಹಾರೈಸುವವರು ಶ್ರೀನಿವಾಸ್ ಹೆಬ್ಬಾರ್, ಅಧ್ಯಕ್ಷರು, ಜೀವಜಲ ಕಾರ್ಯಪಡೆ, ಶಿರಸಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷ ತಮಗೆಲ್ಲರಿಗೂ ಒಳಿತನ್ನ ಮಾಡಲಿ ಎಂದು ಹಾರೈಸುವವರು ಡಾಕ್ಟರ್ ವೆಂಕಟೇಶ್ ನಾಯ್ಕ್, ಕಾರ್ಯನಿರ್ವಾಹಕ ನಿರ್ದೇಶಕರು, ಸ್ಕೋಡ್ವೇಸ್, ಶಿರಸಿ. ಡಿಜೆಗಳ ಅಬ್ಬರ, ಸಿಡಿಮದ್ದಿನ ಪ್ರದರ್ಶನ, ಬಾನಂಗಳದಲ್ಲಿ ವಿಶಿಷ್ಟ ಬಲೂನ್ಗಳ ಹಾರಾಟ, ಇದರ ನಡುವೆ ಕುಣಿದು ಕುಪ್ಪಳಿಸುವ ಯುವಕ ಯುವತಿಯರ ದಂಡು. ಇದು ಪ್ರವಾಸಿ ತಾಣ ಗೋಕರ್ಣದಲ್ಲಿ ಅದ್ದೂರಿಯಾಗಿ ಹೊಸ ವರ್ಷ ಸ್ವಾಗತಿಸಿದ ಬಗೆ.
ರವಿವಾರ ಸಂಜೆಯಿಂದ ಗೋಕರ್ಣ, ಕುಡ್ಲೆ, ಓಂ ಮುಖ್ಯ ಕಡಲತೀರ ಸೇರಿದಂತೆ ಎಲ್ಲಾ ಕಡಲತೀರಗಳಲ್ಲಿ ಪ್ರವಾಸಿಗರು ನೆರೆದಿದ್ದು 2023ನೇ ಇಸ್ವಿಯ ಕೊನೆಯ ಸೂರ್ಯಾಸ್ತವನ್ನ ವೀಕ್ಷಿಸಿ ಸಂಭ್ರಮಿಸಿದ್ರು. ರಾತ್ರಿ 10 ಗಂಟೆಯಿಂದ ಹೋಟೆಲ್, ರೆಸಾರ್ಟ್, ವಸತಿ ಗೃಹಗಳಲ್ಲಿ ವಿದ್ಯುತ್ ದೀಪ ಅಲಂಕಾರದೊಂದಿಗೆ ಹಾಡಿನ ಅಬ್ಬರ ಜೋರಾಗಿತ್ತು. ಇದಕ್ಕೆ ಕುಣಿಯುತ್ತಾ ಹೊಸ ವರ್ಷ ಸ್ವಾಗತಿಸಲು ಪ್ರವಾಸಿಗರು ಅಣಿಯಾದ್ರು. ರಾತ್ರಿ 11:30ರ ನಂತರ ಕಡಲ ತೀರಕ್ಕೆ ಗೆಳೆಯ ಗೆಳತಿಯರೊಡನೆ ಬಂದು ಕುಣಿಯುತ್ತಾ ಹೊಸ ವರ್ಷವನ್ನ ಸ್ವಾಗತಿಸಿದ್ರು. ಈ ವೇಳೆ ಬೆಂಕಿ ಹಚ್ಚಿ ಮೇಲೆ ಬಿಡುವ ಏರ್ ಬಲೂನ್ಗಳನ್ನ ಬಿಟ್ಟು ಶುಭಾಶಯ ವಿನಿಮಯ ಮಾಡಿಕೊಂಡ್ರು. ಕಡಲ ತೀರದ ತುಂಬಾ ಬಣ್ಣ ಬಣ್ಣದ ಬಲೂನ್ಗಳು ಬಹು ಆಕರ್ಷಕವಾಗಿ ಕಂಡುಬಂತು. ಹಲವು ರೆಸಾರ್ಟ್ಗಳಲ್ಲಿ ಪಾರ್ಟಿ ಮತ್ತಿತರ ಕಾರ್ಯಕ್ರಮವನ್ನ ಆಯೋಜಿಸಿದ್ದು ಅಲ್ಲಿಯೂ ಸಹ ಮೋಜು ಮಸ್ತಿ ಜೋರಾಗಿತ್ತು. ಈ ವರ್ಷ ಕುಡ್ಲೆ ಕಡಲ ತೀರದಲ್ಲಿ ಪ್ರವಾಸಿಗರು ಸಾಧಾರಣವಾಗಿದ್ರೆ ಓಂ ಕಡಲ ತೀರದಲ್ಲಿ ತೀರಾ ಕಡಿಮೆಯಾಗಿತ್ತು. ಆದರೆ ಅಲ್ಲಿ ವಿದೇಶಿಗರು ಹೆಚ್ಚಾಗಿದ್ದರು. ಮುಖ್ಯ ಕಡಲ ತೀರದ ಕರಿಯಪ್ಪನ ಕಟ್ಟೆಯಿಂದ ಗಂಗಾವಳಿ ದುಬ್ಬನ ಶಶಿಯವರೆಗೆ ಜನಜಾತ್ರೆ ನಡೆದಿದ್ದು ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿದ್ದರು. ಈ ಬಾರಿ ಹೊಸ ವರ್ಷಾಚರಣೆಗೆ ಪ್ರವಾಸಿಗರ ಸಂಖ್ಯೆ ಇಳಿಮುಖವಾಗಲು ಪ್ರಮುಖವಾಗಿ ಕ್ರಿಸ್ಮಸ್ ರಜೆ ಸಂದರ್ಭದಲ್ಲಿ ಅತ್ಯಧಿಕ ಜನರು ಬಂದಾಗ ಇಲ್ಲಿನ ಹಲವು ಹೋಟೆಲ್ ರೆಸಾರ್ಟ್ಗಳು ದುಪ್ಪಟ್ಟು ಬಾಡಿಗೆ ಹೇಳಿದ ಬಗ್ಗೆ ಕೇಳಿ ಬಂದಿದ್ದವು. ಇದರಿಂದ ಇಲ್ಲಿ ತೊಂದರೆ ಅನುಭವಿಸಿ ಬಂದಿರುವ ಪ್ರವಾಸಿಗರು ಗೋಕರ್ಣದ ದುಬಾರಿ ಖರ್ಚು ಮತ್ತು ಇತರ ಸಮಸ್ಯೆಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದರು. ಇದರ ಪರಿಣಾಮ ಮುಂಗಡವಾಗಿ ಕಾಯ್ದಿರಿಸಿದ ವಸತಿ ಗೃಹಗಳ ಕೊಠಡಿಗಳನ್ನ ರದ್ದುಗೊಳಿಸಿ ಗೋಕರ್ಣಕ್ಕೆ ಆಗಮಿಸಿದವರು ಬೇರೆ ಕಡೆ ತೆರಳಿದ್ದಾರೆ ಎನ್ನಲಾಗಿದೆ. ಇದರಿಂದಾಗಿ ಹೋಟೆಲ್ ಮತ್ತು ರೆಸಾರ್ಟ್ನವರಿಗೆ ವಹಿವಾಟು ಕಡಿಮೆಯಾಗಿದ್ದು ಲಕ್ಷಾಂತರ ರೂಪಾಯಿ ಬಂಡವಾಳ ತೊಡಗಿಸಿದವರು ನಿರಾಶರಾಗಿದ್ದಾರೆ. ಪಿಐ ವಸಂತಾಚಾರ್ ನೇತೃತ್ವದಲ್ಲಿ ಎಲ್ಲಾ ಕಡಲ ತೀರಗಳು, ಪ್ರಮುಖ ಮಾರ್ಗಗಳಲ್ಲಿ ಸೂಕ್ತ ಬಂದೋಬಸ್ತ್ ಕಲ್ಪಿಸಲಾಗಿತ್ತು. ಕುಮಟಾ, ಹೊನ್ನಾವರ, ಕಾರವಾರ ಕಡೆಯ ಹೆಚ್ಚಿನ ಪೊಲೀಸ್ ಸಿಬ್ಬಂದಿ ನಿಯೋಜಿಸಲಾಗಿತ್ತು. Karavali Munjavu digital news, Vinayak Shastri, Gokarna. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷ ತಮಗೆಲ್ಲರಿಗೂ ಒಳಿತನ್ನ ಮಾಡಲಿ ಎಂದು ಹಾರೈಸುವವರು ಮುನಾಫ್ ಲಂಡಕನಹಳ್ಳಿ, ಉದ್ಯಮಿಗಳು, ಶಿರಸಿ.
ಸಮಸ್ತ ನಾಗರಿಕರಿಗೆ ಹಾಗೂ ಗೋಕರ್ಣಕ್ಕೆ ಬರುವ ಸಮಸ್ತ ಪ್ರವಾಸಿಗರಿಗೆ ನೂತನ ವರ್ಷದ ಹಾರ್ದಿಕ ಶುಭಾಶಯಗಳು.
ಮುಂಬೈನಲ್ಲಿ ನಡೆಯಲಿರುವ ಇಂಡಿಯನ್ ಹಿಪ್ ಹಾಪ್ ಡ್ಯಾನ್ಸ್ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಲು ತೆರಳುತ್ತಿರುವ ಅಂಕೋಲಾ ಬಾವಿಕೇರಿಯ 10ನೇ ತರಗತಿ ವಿದ್ಯಾರ್ಥಿನಿ ಶೀತಲ್ ನಾಯ್ಕ್ಗೆ ಶಾಸಕ ಸತೀಶ್ ಸೈಲ್ ಶುಭ ಕೋರಿದರು. ಕಾರವಾರದಲ್ಲಿ ಶೀತಲ್ಗೆ ಶುಭ ಕೋರಿದ ಶಾಸಕ ಸತೀಶ್ ಸೈಲ್ ಶೀತಲ್ಗೆ ಆರ್ಥಿಕ ನೆರವು ನೀಡಿ ಬೆನ್ನುತಟ್ಟಿ ಪ್ರೋತ್ಸಾಹಿಸಿದ್ದಾರೆ. ಕಳೆದ ಬಾರಿ ಇದೇ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬೆಳ್ಳಿ ಪದಕ ಗೆದ್ದಿದ್ದ ಶೀತಲ್ಗೆ ಈ ಬಾರಿ ಚಿನ್ನ ಗೆಲ್ಲುವಂತೆ ಶುಭ ಹಾರೈಸಿದ್ದಾರೆ.
ಅಂಕೋಲಾದವರು ಇವರು.
Ankola.
ಹಾಂ, ಅಂಕೋಲಾ ಬಾವಿಕೇರಿಯವಳು ಪಾಪ. India hip hop, ಹಾಂ,
Dance champion. Dance championship.
India hip hop dance ಚಾಂಪಿಯನ್ನಲ್ಲಿ ಬಾಂಬೆಯಲ್ಲಿ ನಡೆಯುವಂಥ ಇದರಲ್ಲಿ ಕಾರ್ಯಕ್ರಮದಲ್ಲಿ ಇವರು ಭಾಗವಹಿಸ್ತಾ ಇದ್ದಾರೆ. ಮತ್ತು ಮನೆಯಲ್ಲಿ ಅವರಿಗೂ ಅಷ್ಟೇ ಕಷ್ಟ ಇದೆ. ಆದರೂ ಸಹ ಅವರು, ನಾನು ಒಂದು ದಿವಸ ಹೇಳಿದೆ, ಏನು ಮಾಡ್ತೀಯ ಅಂತ ಕೇಳಿದೆ ಅವರಿಗೆ. ನನಗೆ ಡ್ಯಾನ್ಸ್ನಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರು. ಅದಕ್ಕಾಗಿ ನಾನು ಹೇಳಿದೆ, ಬಾಂಬೆಲಿ ಹೋಗುದು, ನಾನು ಏನಿದ್ರು ಸಹಕಾರ ಮಾಡ್ತೇನೆ ಅಂತ ಹೇಳಿದೆ. ಅವ್ರಿಗೆ ಇವತ್ತು ಅವರಿಗೆ ಲಾಸ್ಟ್ ಟೈಮ್ ಬೆಳ್ಳಿ ಪದಕನೂ ಸಿಕ್ಕಿದೆ. ಈ ವರ್ಷ ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತಾ ಅವರಿಗೆ ಒಂದು 15,000 ಹೆಲ್ಪನ್ನು ಮಾಡ್ತಾ ಇದ್ದೇನೆ. ಓಕೆ, ಅದು ಮಾಡಬಾರ್ದು ಅವರು ಹೀಗೆ. ಹಾಂ.
ನನ್ನ ಹೆಸರು ಶ್ರೀನಿಧಿ. ನಾನು 10th standard ಓದ್ತಿದ್ದೆ. ಲಾಸ್ಟ್ ಇಯರ್ ಕೂಡ ಇಂಡಿಯನ್ ಹಿಪ್ ಹಾಪ್ ಡ್ಯಾನ್ಸ್ ಚಾಂಪಿಯನ್ಶಿಪ್ಪಲ್ಲಿ ಸೆಲೆಕ್ಟ್ ಆಗಿ ಸಿಲ್ವರ್ ಮೆಡಲಿಸ್ಟ್. ಆ್ಯಂಡ್ ಈ ವರ್ಷ ಕೂಡ ಮತ್ತೆ ಪಾರ್ಟಿಸಿಪೇಟ್ ಮಾಡ್ತಿದ್ದೇವೆ. ಗೋಲ್ಡ್ಗೋಸ್ಕರ ಹೋಗ್ತಿದ್ದೀವಿ. We try our best.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷ ತಮಗೆಲ್ಲರಿಗೂ ಒಳಿತನ್ನ ಮಾಡಲಿ ಎಂದು ಹಾರೈಸುವವರು ಅನಂತಮೂರ್ತಿ ಹೆಗಡೆ, ಸಾಮಾಜಿಕ ಹೋರಾಟಗಾರರು, ಶಿರಸಿ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.